ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ಸೇವೆಗೈವರು ಗೋಸಾಯಿಗಳು, ಅಲ್ಲಾನ ಸೇವೆ ಮಾಡುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು.
ಎಲ್ರಿಗೂ ನಮಸ್ಕಾರ. ನಾನು Agumbe Nataraj. ಗುರುನಾನಕ್ ಜೀವನದ ಬಗ್ಗೆ ನಾವು ಮಾತಾಡ್ತಾ ಇದ್ವು. ಸೊ ನಾನಕದ ಕತೆಗಳು ಬಹಳ ಇದೆ. ಈ ಥರ ಅವನ ಅನುಭವದ ಕತೆಗಳು, ಅವನು ಹೋದ ಕಡೆ ಎಲ್ಲ ನಡೆದಿದ್ದ ಕತೆಗಳನ್ನೆಲ್ಲ ಅದು ಬಹಳ ಇದೆ. ಇನ್ನೊಂದು ಕತೆ ಬಹಳ ಚೆನ್ನಾಗಿದೆ. ಪ್ರಸಿದ್ಧನ ಲಾಹೋರ್ಗೆ ಹೋಗ್ತಾನೆ. ಆ ಲಾಹೋರ್ನಲ್ಲಿ ಆ ಲಾಹೋರ್ ಆಗ್ಲೇ ಪ್ರಸಿದ್ಧವಾಗಿತ್ತದು, ನಗರ ಆಗಿತ್ತದು. ಅಲ್ಲಿ ಅದಲ್ಲಿ ರಾಜಧಾನಿ ಬೇರೆ ಆಗಿತ್ತದು ಪಂಜಾಬ್ಗೆ. ಅಲ್ಲಿ ಒಬ್ಬ ಧನಿಕ, ಒಬ್ಬ ಹಿಂದೂ ಧನಿಕ ಇದ್ದಂತೆ, ಅವನ ಹೆಸರು ದುನಿಚಂದ್ ಅಂತ ಹೇಳೋದು. ಈ ಕತೆ ಬಹಳ ಚೆನ್ನಾಗಿದೆ. ಈಗ ಧನಿಕಂಜ ಏನ್ ಮಾಡ್ತಾನೆ, ಅದು ಇವತ್ತಿಗೂ ಅದು ಪ್ರಸ್ತುತ ಆಗಿದೆ. ಅದು ಆ ತಂದೆಯ ಪುಣ್ಯತಿಥಿ ಆ ದಿನವಾದ್ರಿಂದ ಅಲ್ಲೊಂದು ಭೋಜನ ಕೂಟ ಏರ್ಪಡಿಸಿದ್ನಂತೆ, ಎಲ್ಲರನ್ನು ಕರೆದಂತೆ ಪುಣ್ಯತಿಥಿಗೋಸ್ಕರ. ಸೊ ಎಲ್ಲ ಥರ ಜೋರಾಗಿ ಮಾಡಿದಂತೆ, ಒಂದೊಂದು ಬಣ್ಣ ಬಣ್ಣದ ಬಾವುಟ ಎಲ್ಲ ಹಾಕ್ಬಿಟ್ಟಿದ್ದಂತೆ. ಆ ಯಾಕಪ್ಪ ಬಾವುಟಗಳೆಲ್ಲ ಹಾಕಿದ್ದೀನಿ ಅಂತ ಕೇಳಿದಕ್ಕೆ, ಒಂದೊಂದು ಬಾವುಟನೂ ಆ ಅವನಲ್ಲಿದ್ದ ಸಾವಿರಾರು ಧನ ದ್ರವ್ಯಗಳ ಪ್ರತೀಕವಾಗಿದೆಂದು ಆ ಹೇಳ್ತಾರಂತೆ. ಇದು ಯಾಕೆ ಇಷ್ಟೊಂದು ಬಾವುಟ, ಮನೆ ಮನೆಲ್ಲ ಬಾವುಟಗಳು, ಹೊರಗಡೆ ಬಾವುಟ ಒಳಗಡೆ ಬಾವುಟ ಎಲ್ಲ ಹಾಕ್ಬಿಟ್ಟಿದ್ದಂತೆ ಅವನು. ಅವನು ಅದನ್ನ ನೋಡಿ ಯಾಕೆ ಈ ಥರ ಅದು ಅವನಲ್ಲಿರೋದು ಧನಕ್ಕ ಇದೆಯಲ್ಲ, ಅವನಲ್ಲಿ ಧಾನ್ಯ ಧನಧಾನ್ಯದ ಪ್ರತೀಕವಾಗಿದೆ, ಅಷ್ಟೊಂದಿದೆ ಅವನ ಹತ್ರ ಅನ್ನೋದಕ್ಕೋಸ್ಕರ ಅದನ್ನು ತೋರ್ಸೋಕ್ಕೋಸ್ಕರ ಅವನು ಚಿಹ್ನೆ ರೂಪವಾಗಿ ಬಾವುಟಗಳು ಹಾಕ್ಬಿಟ್ಟಿದ್ದಾನೆ ಅಂತ ಹೇಳ್ತಾರಂತೆ. ಆಯ್ತು ಅಂತ, ಬಾಪ ನೀನು ನಾನಕ್ ಬಂದಿದ್ದು ಗೊತ್ತಾಗತ್ತೆ, ಏನಪ್ಪ ದರ್ವೇಶಿ ಅಥವಾ ಸನ್ಯಾಸಿ ಅಥವಾ ಫಕೀರ ಅಂತ ಎಲ್ಲ ತಿರುಗಾಡ್ತಾ ಇದ್ದಾನ, ಗುರು ಅಂತ ಹೇಳ್ತಾ ಇದ್ದಾರಲ್ಲ, ಬನ್ನಿ ಬಾಪ ನಮ್ಮನೆಗೂ ಬಾ ನೀನು ಆತಿಥ್ಯ ಸ್ವೀಕರಿಸು ಕರೀತಾನೆ, ಹೋಗ್ತಾನೆ ಇವನು. ಸೊ ಅಲ್ಲಿ ಹೋಗಿ ಒಂದು ಷರತ್ತು ಹಾಕ್ತಾನೆ, ನಿಮ್ಮ ಮನೆಗೆ ಬಂದು ಆತಿಥ್ಯ ಸ್ವೀಕಾರ ಮಾಡ್ಬೇಕಾದ್ರೆ ನಾನು ಒಂದು ಪ್ರ ಪ್ರಶ್ನೆ ಹಾಕ್ತೀನಿ, ಅದಕ್ಕೆ ನೀವು ಉತ್ತರ ಕೊಡಬೇಕು ಅಂತ ಹೇಳ್ತಾನಂತೆ. ಏನು ಪ್ರಶ್ನೆ ಅಪ್ಪ ಅದು ಅಂತ. ಆಯಿತು ಅಂತ ಹೇಳ್ತಾನೆ. ಈಗ ನೋಡೋ ಪ್ರಶ್ನೆ ಹೀಗಿದೆ ನೋಡು, ನನ್ನ ಬಳಿ ನನಗೆ ಬಹಳ ಪ್ರಿಯವಾದ ಒಂದು ಗುಂಡು ಸೂಜಿ ಇದೆ. ಆ ಸೂಜಿಯನ್ನು ಈಗ ನೀನು ಜೋಪಾನವಾಗಿ ಇಟ್ಕೋಬೇಕು. ಅದನ್ನ ಅದನ್ನ ನಿನ್ನ ಮುಂದಿನ ಜನ್ಮದಲ್ಲಿ, ಅಂದ್ರೆ ನೀನ್ ಮರಣ ಆದ್ಮೇಲೆ ನಿನ್ನ ಮುಂದಿನ ಜನ್ಮ ಇರ್ತದಲ್ಲ, ನಿನ್ನ ಮುಂದಿನ ಜನ್ಮದಲ್ಲಿ ಆ ಸೂಜಿಯನ್ನು ನನಗೆ ನೀಡುವಂತಾದರೆ ನಾನು ನಿನ್ನ ಭೋಜನ ಸ್ವೀಕರಿಸುತ್ತೇನೆ ಅಂತ ಹೇಳ್ತಾನೆ. ಇದು ಒಂಥರ ಕಲ್ಪನೆ ಮಾಡಲಿಕ್ಕೆ ಆಗೋದಿಲ್ಲ ಅದು. ಅವನ ಸಾವನ್ನ ಎಕ್ಸ್ಪೆಕ್ಟ್ ಮಾಡ್ತಾನೆ. ಅಂದರೆ ನೀನು ಸತ್ ಈಗ ಒಂದು ಸೂಜಿ ಕೊಟ್ಬಿಡ್ತೀನಿ ನಿಂಗೆ, ಈ ಮುಂದಿನ ಜನ್ಮದಲ್ಲಿ ನೀನು ತಿರ್ಗಾ ಮುಂದಿನ ಜನ್ಮ ಪಡ್ಕೋತಿ, ಸೂಜಿನ ಇಟ್ಕೊಂಡಿರ್ತೀಯ, ಜ್ಞಾಪಕ ಇರುತ್ತೆ, ಆ ಸೂಜಿನ ನನಗೆ ವಾಪಸ್ ಕೊಡ್ಬೇಕು, ಆಗ್ತದಾ? ಆಗತ್ತೆ ಅಂತ ಹೇಳಿದ್ರೆ ನೀನು ನಾನು ಇಲ್ಲಿ ಊಟ ಮಾಡ್ತೀನಿ ಬಂದು. ಅವಾಗ ಧನಿಕ ಹೇಳ್ತಾನೆ ಅಂತ, ಇದೇನು ಹುಚ್ಚ ನೀನು, ಈ ಥರ ಆಗತ್ತೆ ಎಲ್ಲಾದ್ರೂ ನಡೀತದ? ಹೇಗೆ ತಾನೇ ಒಬ್ಬ ಸತ್ತ ಮೇಲೆ ವಸ್ತುಗಳನ್ನು ಕೊಂಡೊಯ್ಯಬಲ್ಲ? ಈಗ ನಾನು ನಿನ್ ಗುಂಡು ಸೂಜಿನ ನಾನು ಸತ್ತ ಮೇಲೆ ತಗೊಂಡು ಹೋಗಕ್ಕಾಗತ್ತಾನಪ್ಪ? ಇದು ಏನು ನೀನು ಮಾತಾಡ್ತಿ, ಇದು ವಿಚಿತ್ರವಾಗಿದೆಯಲ್ಲ ನಿಂದು ಅಂತ ಅವಾಗ ಕೇಳ್ತಾನಂತೆ, ಪ್ರಶ್ನೆ ಹಾಕ್ತಾನಂತೆ. ಅವಾಗ ನಾ ನಾನಕ್ಕೆ ಉತ್ತರ ಕೊಡ್ತಾನಂತೆ ಈ ಥರ, ಏನಂದ್ರೆ ಒಂದು ಪುಟ್ಟ ಗುಂಡು ಸೂಜಿಯನ್ನು ನಿನ್ನ ಕೈಲಿ ಕೊಂಡೊಯ್ಯಕ್ಕಾಗಲ್ಲ, ನಾನು ಕೊಡೋದು ಒಂದು ಸಣ್ಣದಪ್ಪ, ಅದು ಒಂದು ಸಣ್ಣದೊಂದು ಪುಟ್ಟದೊಂದು ಗುಂಡು ಸೂಜಿ ನಿಂಗೆ ಕೊಡ್ತೀನಿ, ಅದನ್ನ ನೀನು ತೊಗೊಂಡೋಗೋಕ್ಕಾಗಲ್ಲ ಅಂತೀಯ. ಹೇಗೆ ತಾನೇ ನೀನು ಬಾಗಿಲ ಮುಂದೆ ಪ್ರದರ್ಶನಕ್ಕೆ ಇಟ್ಟಿರುವ ಐಶ್ವರ್ಯವನ್ನು ಕೊಂಡೊಯ್ಯಬಲ್ಲೆ? ಬಾಗಿಲ ಮುಂದೆ ಅಷ್ಟೊಂದು ಐಶ್ವರ್ಯ ತೋರಿಸ್ತಿದ್ಯಲ್ಲಪ್ಪ, ಒಂದೊಂದು ಫ್ಲ್ಯಾಗು, ಒಂದೊಂದು ಧ್ವಜ, ಒಂದೊಂದು ಬಾವುಟಾನು ನನ್ನ ಹತ್ರ ಇಷ್ಟಿಷ್ಟು ದುಡ್ಡಿದೆ ಅಂತ ಪ್ರದರ್ಶನಕ್ಕೆ ಇಟ್ಟಿದ್ಯಲ್ಲ, ಇದನ್ನೆಲ್ಲ ನೀ ತಗೊಂಡೋಗ್ತೀಯಾ? ಒಂದು ಗುಂಡಿ ಗುಂಡು ಸೂಜಿನೇ ತಗೊಂಡೋಗಕ್ಕಾಗಲ್ಲ, ಮುಂದಿನ ಜನ್ಮ ನನಗೆ ವಾಪಸ್ ಕೊಡೋದಕ್ಕೆ ಕೊಡೋಕ್ಕಾಗಲ್ಲ ಅಂತೀಯಾ? ಈಗ ಇಷ್ಟೊಂದೆಲ್ಲ ಇಟ್ಕೊಂಡಿದ್ದೀರ ನೀನು, ಇದನ್ನೆಲ್ಲ ತಗೊಂಡೋಗ್ತೀನಪ್ಪ ಅಂತ ಹೇಳಿ ಈ ಇದೊಂದು ಕತೆ ಇವತ್ತಿಗೂ ಅಪ್ಲೈ ಆಗ್ತದೆ, ಇವತ್ತಿಗೂ ನಿದರ್ಶನವಾಗಿದೆ. ಇದು ಅದ್ಭುತವಾದ ಕತೆ ಇದು. ಆದರೆ ನಾವೆಲ್ಲ ಮಾಡೋದು ಅಷ್ಟೇ, ನಾವು ತಗೊಂಡೋಗೋದಕ್ಕಾಗದೇ ಇದ್ದಂಥ ಧನಕನಕ ಎಲ್ಲ ನಾವು ನಾವು ಮುಂದೆ ಕೂಡ ತೊಗೊಂಡೋಗ್ತೀವಿ, ನಾವು ಸತ್ತ ಮೇಲೆ ಕೂಡ ಇಟ್ಕೊಂಡಿರ್ತೀವಿ ಅನ್ನೋ ಒಂದು ಭಾವನೆಲೇ ಅದನ್ನ ಅಷ್ಟೆಲ್ಲ ಮಾಡಕ್ ಹೋಗ್ತೀವಿ. ಅದು ಅದು ಭಾಳ ಭಾಳ ಅದ್ಭುತವಾದ ಕತೆ ಇದು. ಅವನು ಅಲ್ಲಿಗೆ ನಿಲ್ಲಿಸ್ತಾನೆ, ಅವನಿಗೆ ಗೊತ್ತಾಗ್ಬಿಡುತ್ತೆ, ನಾಚಿಕೆ ಆಗ್ಬಿಡುತ್ತಂತೆ, ಹೌದು ಒಂದು ಸತ್ಯ ಇದೆಯಲ್ಲ ಅದ್ರಲ್ಲಿಗೆ. ಸೊ ಅಲ್ಲಿಂದ ಅವನೇನು ಮಾಡ್ತಾನೆ, ಎಲ್ಲ ತನ್ನಲ್ಲಿರೋದು ಬಡ ಬಗ್ಗರಿಗೆಲ್ಲ ಹಂಚ್ಬಿಡ್ತಾನಂತೆ. ಬೇಡಪ್ಪ ನನಗೆ ಯಾಕೆ, ನಾನು ನಾನು ಹೋಗೋವಾಗ ನಾನೇನು ಕೊಂಡ್ಕೊಡೋಗಲ್ಲ, ನಾ ಇಟ್ಕೊಂಡು ಏನು ಪ್ರಯೋಜನ ಇದನ್ನ, ಆಯಿತು ಅಂದ್ಬಿಟ್ಟು ಎಲ್ಲರಿಗೂ ಒಂದು ಒಂದು ಮನ ಪರಿವರ್ತನೆ ಆಗ್ತದೆ. ದೇವರ ಧ್ಯಾನಾಸಕ್ತನಾಗಿ ದೀನ ದಲಿತರ ಸೇವೆ ಮಾಡಲು ಪ್ರಾರಂಭಿಸ್ತಾನಂತೆ ಅವನು. ಈ ಈ ಸುತ್ತಾಟದಲ್ಲಿ ಇನ್ನೊಂದು ಘಟನೆ ನಡೀತಿದೆ, ಅದು ಯಾ ಇತಿಹಾಸದಲ್ಲಿ ಮುಂದೆ ಬರ್ತದೆ. ಅದು ಅವನ ಹೆಸರು ಬಹಳ ಪ್ರಸಿದ್ಧಿ ಬರ್ತದೆ. ಅವನ ಹೆಸರು ಬಾಬಾ ಬುಡ್ಡ ಅಂತ. ಈ ಬಾಬಾ ಬುಡ್ಡನ ಕಥೆ ಹೇಗಿದೆ ಅಂದರೆ, ಅವನು ಕೇವಲ ತನ್ನ ಏಳನೇ ವಯಸ್ಸಿನಲ್ಲೇ ಗುರುನ ನಾನಕನ ಭೇಟಿ ಮಾಡೋಕ್ಕೆ ಡೈಲಿ ಬರ್ತಿದ್ದಂತ. ಅವನು ಏಳೇ ವಯಸ್ಸು, ಸಣ್ಣ ಹುಡುಗ. ಅವನ ಆಸಕ್ತಿ ಕೇಳ್ಬಿಟ್ಟು, ಯಾಕೆ ಏಳು ವಯಸ್ಸು ಹುಡುಗ ನೀನು ನನ್ನನ್ನು ಯಾಕಪ್ಪ ನೀನು ಬರ್ತಿದ್ದೀ, ಏಕೆ ಸೇವೆ ಮಾಡೋಕೆ ಬರ್ತೀಯ ಇದ್ದೀನಿ ನೀನು, ಏನಕ್ಕೆ ಅಂತ ಕೇಳ್ತಾನಂತೆ. ಅವಾಗ ಅವನು ಹೇಳ್ತಾನಂತೆ, ಆ ನನ್ನ ತಾಯಿ ಬೆಂಕಿಯನ್ನು ಉರಿಸುವಾಗ ಮರದ ತುಂಡುಗಳನ್ನು ಉರಿಸುವ ಕಾರ್ಯವನ್ನು ನೋಡಿದ್ದೇನೆ. ಸಣ್ಣ ಪುಟ್ಟ ಮರದ ತುಂಡುಗಳು ಬರು ಬಹು ಬೇಗ ಹತ್ತಿ ಉರಿಯುವುದನ್ನು ಕಂಡಿದ್ದೇನೆ. ಒಬ್ಬ ವ್ಯಕ್ತಿಯ ಜೀವನ ಯಾವಾಗ ಕೊನೆಗೊಳ್ಳುವುದು ಎಂಬುದನ್ನು ಅರಿವಾಗುವುದು ಕಷ್ಟ ಎಂಬುದು ನನಗೆ ತಿಳಿಯಿತು. ಆದ್ರಿಂದ ದೇವರ ದಾರಿ ಹಿಡಿದು ಸಾಗುವ ಅತಿ ಶೀಘ್ರದಲ್ಲಿ ಮಾಡುವುದು ಒಳಿತು ಎಂದು ಅರಿತನು ನಾನು ಅಂತ ಅವನು ಉದಾಹರಣೆ ಮುಖಾಂತರ ಕೊಡ್ತಾನೆ. ತಾಯಿ ಒಲೆ ಉರಿಸುವಾಗ ಸಣ್ಣ ಪುಟ್ಟ ಪುರುಳೆ ಇರ್ತದಲ್ಲ, ಸಣ್ಣ ಪುಟ್ಟ ಇದು, ಅದನ್ನು ಹಾಕಿ ಅದು ಬೇಗ ಬೇಗ ಉರಿದು ಹೋಗ್ಬಿಡ್ತಿತ್ತಂತೆ. ಅದೇ ದೊಡ್ಡ ಕೊರಡು ಹಾಕಿದಾಗ ಅದು ಉರಿಯೋದಿಲ್ಲ, ಅದು ನಿಧಾನ ಉರಿದು ಭಾಳ ದಿವಸ ಬದುಕತ್ತದು, ಭಾಳ ದಿವಸ ಉರಿದು. ಅದು ಸಣ್ಣ ಪುಟ್ಟದಾದ್ರೆ ಬೇಗ ಹೋಗ್ಬಿಡುತ್ತೆ. ಅದರಿಂದ ಅವ್ನು ಕಲ್ತಿದ್ದ ಪಾಠ ಏನು ಅಂದರೆ, ಈ ಜೀವನ ಇಷ್ಟೇನೆ, ನಾವು ಜಾಸ್ತಿ ದಿವಸ ಬದುಕೋದಿಲ್ಲ, ದೊಡ್ಡ ಕೊರಡು ಥರ ನಾವು ಇದ್ದೇ ಇರೋದಿಲ್ಲ, ಉರಿದು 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 ಹೋಗಕ್ಕೆ. ನಾವೆಲ್ಲ ಸಣ್ಣ ಭಾಳ ಒಂದು ಹೆಚ್ಚು ಅಂದರೆ ಒಂದು ಅರವತ್ತೆಪ್ಪತ್ತು ವರ್ಷ ಬದುಕ್ತೀವಿ, ಒಂದು ಸತ್ತೋಗ್ತೀವಿ. ಅದರಿಂದ ನಾವು ಎಷ್ಟು ದಿವಸ ಬದುಕ್ತಿದ್ದು ಅಷ್ಟೇ ದಿವಸದಲ್ಲಿ ಒಳ್ಳೇದು ಮಾಡೋಣ. ಸುಮ್ಮನೆ ಕೊರಡು ಥರ ನಾವು ಇಟ್ಕೊಂಡು ಜೀವನ ಮಾ ಇದೆಲ್ಲ ಏನೂ ಮಾಡದೇ ಇರೋದ್ರ ಬದಲು ಬೇಗನೆ ನಾವು ಏನಾದ್ರು ಒಂದು ಮಾಡಿ ಹೋಗೋಣ ಅನ್ನೋದು ಬಂತು ನನ್ನ ಮನಸ್ಸಿಗೆ, ನಮ್ಮ ತಾಯಿ ನೋಡಿಕೊಂಡು ಅಂತ ಹೇಳ್ತಾನಂತ. ಅವಾಗ ಭಾಳ ಖುಷಿ ಆಗ್ಬಿಡ್ತಾನಂತೆ ಗುರುನಾನಕ್. ಇಷ್ಟು ಏಳನೇ ವಯಸ್ಸಿನಲ್ಲಿ ಇಷ್ಟು ಕಲ್ತು ಬಿಟ್ಟಿದ್ದಾನೆ, ಒಂದು ಒಳ್ಳೆ ಸಾಧು ಸಂತರ ಥರ ಮಾತಾಡ್ತಾನಲ್ಲ ಅಂದ್ಬಿಟ್ಟು ಅವನೇ ಮುಂದೆ ನಾನಕನ ಅನುಯಾಯಿ ಆಗಿ ವಯಸ್ಸಾದರೂ ಕೂಡ ಬಾಬಾ ಬುಡ್ಡ ಅಂತ ಹೇಳ್ತಾನೆ. ಅವನು ಅವನಿಗೊಂದು ಅಧಿಕಾರನೇ ಕೊಟ್ಬಿಡ್ತಾರೆ ಎಲ್ಲ ಸಿಖ್ಖರು. ಏನು ಅಂತಂದರೆ, ಮುಂದಿನ ಬಾಬಾ, ಮುಂದಿನ ಗುರು ಆಗಲಿಕ್ಕೆ, ಆ ಗುರು ಆಗ್ಲಿಕ್ಕೆ ಒಂದು ಅಧಿಕಾರ ಕೊಡಬೇಕಲ್ಲ, ಸ್ಥಳ ಇದು ಮಾಡ್ತಾರಲ್ಲ, ಟ್ರಾನ್ಸ್ಫರ್ ಆಫ್ ಪವರ್ ಅಂತ ಹೇಳ್ತೀವಲ್ಲ ಇಂಗ್ಲೀಷ್ನಲ್ಲಿ, ಗುರು ನೇಮಕ ಮಾಡ್ತಾರಲ್ಲ, ಆ ನೇಮಕ ಮಾಡುವಾಗ ಒಂದು ಪದ್ಧತಿ ಇಟ್ಕೊಳ್ತಾರೆ sikhs. ಆ ಪದ್ಧತಿ ಇವನಿಗೆ ಅಧಿಕಾರ ಕೊಡ್ತಾರಂತೆ. ಕೊನೆಯ ತನಕ ಬಾಬಾ ಅವನು ಬುಡ್ಡ, ಅವನು ಬೇರೆ ಏನು ಅಧಿಕಾರ ಇಲ್ಲ ಅವನಿಗೆ. ಇನ್ನೊಬ್ಬ ಗುರು ಆಗ್ಬೇಕಾದ್ರೆ ಅವ್ನು ಬರಬೇಕು, ಅವನ ಆ ಪದ್ಧತಿನ ನೀನೇ ಗುರು ಅಂತ ಹೇಳಬೇಕು ಅಂತ ಮಾಡ್ತಾರೆ. ಸೊ ಇದು ಒಂದು ಘಟನೆ ನಡೀತದೆ ಅಲ್ಲಿ.
ಏನಾದರೂ ಆಗಬೇಕೆಂಬ ಹೆಬ್ಬಯಕೆ ಹೊದ್ದ, ಮೀನ ಹೊತ್ತು ಸುತ್ತಾಡಿ ಬಳಲಿ ಬಿದ್ದ, ಅಡಿಯಾಳಾಗಿ ದುಡಿದು ಹಣ ಕದ್ದ, ಅಡಿಗಡಿಗೆ ಸೆರೆಮನೆ ಸೇರಿ ಸರ್ಕಾರದ ಮುದ್ದೆ ಮೆದ್ದ. ಏನಾದರೂ ಆಗಬೇಕೆಂಬ ಹೆಬ್ಕೆ ಹೆಬ್ಬಯಕೆ ಹೊದ್ದ, ಏನಾದರೂ ಆಗಬೇಕೆಂಬ ಹೆಬ್ಬಯಕೆ ಹೊದ್ದ ಹೊದ್ದ.
ಬಿಡುಗಡೆಯಾಗಿ ಪಡೆಯಲಿಲ್ಲ ಸುಖ ನಿದ್ದೆ, ಬಿಡುಗಡೆಯಾಗಿ ಪಡೆಯಲಿಲ್ಲ ಸುಖ ನಿದ್ದೆ. ರಾಜಕಾರಣ ನೀತಿಗೆಟ್ಟ ಕಾಯಕ, ಬಿಡುವಿಲ್ಲದ ರಾಜಕಾರಣ. ರಾಜಕಾರಣ ನೀತಿಗೆಟ್ಟ ಕಾಯಕ, ಬಿಡುವಿಲ್ಲದ ರಾಜಕಾರಣ. ಗಾದೆ ನಿಜ ಮಾಡಲು ಮಾಡಲಿಲ್ಲ ಕಾಲಹರಣ, ನುಗ್ಗಿ ರಾಜಾರೋಷದಿಂದ ಮಾಡಿದ ನಾನಾ ಹಗರಣ. ನುಗ್ಗಿ ರಾಜಾರೋಷದಿಂದ ಮಾಡಿದ ನಾನಾ ಹಗರಣ. ಏನಾದರೂ ಆಗಬೇಕೆಂಬ ಹೆಬ್ಬೆಗೆ ಹೊದ್ದ, ಏನಾದರೂ ಏನಾದರೂ ಆಗಬೇಕೆಂಬ ಹೆಬ್ಬೆಗೆ ಹೊದ್ದ, ಹೆಬ್ಬೈಕೆ ಹೊದ್ದ ಹೊದ್ದ. ಹಂತ ಹಂತವಾಗಿ ಎಸಗಿದ, ಹಂತ ಹಂತವಾಗಿ ಎಸಗಿದ ಮಾನ ಮರ್ಯಾದೆ ಹರಣ. ಕಂತ ಕಂತೆಯಾಗಿ ಸುರುಮಳೆಯಾಯಿತು ಹಣ್ಣಿನ ಕಿರಣ, ಕಂತ ಕಂತೆಯಾಗಿ ಸುರುಮಳೆಯಾಯಿತು ಹಣ್ಣಿನ ಕರಣ. ಏನಾದರೂ ಆಗಬೇಕೆಂಬ ಹೆಬ್ಬೆಗೆ ಹೊದ್ದ, ಮೇನ ಹೊತ್ತು ಸುತ್ತಾಡಿ ಬಳಲಿ ಬಿದ್ದ. ಶತಮಾನಗಳ ಗುಲಾಮಗಿರಿಯ ಅಭ್ಯಾಸ, ಶತಮಾನಗಳ ಗುಲಾಮಗಿರಿಯ ಅಭ್ಯಾಸ, ಗತಕಾಲಗಳ ಅನುಭವದ ಹವ್ಯಾಸ. ಶತಮಾನಗಳ ಗುಲಮ ಗುಲಾಮಗಿರಿಯ ಅಭ್ಯಾಸ, ಗತಕಾಲಗಳ ಅನುಭವದ ಹವ್ಯಾಸ. ಪಾಪದ ಕುರಿಗಳ ಹುಟ್ಟು, ಪಾಪದ ಕುರಿಗಳ ಹುಟ್ಟು, ತಾಪದ ಗುಲಾಮಗಿರಿ ಪಡೆಯುವ ಪಟ್ಟು. ಪಾಪದ ಕುರಿಗಳ ಹುಟ್ಟು, ತಾಪದ ಗುಲಾಮಗಿರಿ ಪಡೆಯುವ ಪಟ್ಟು. ಏನಾದರೂ ಆಗಬೇಕೆಂಬ ಹೆಬ್ಬಯಕೆ ಹೊದ್ದ, ಏನಾದರೂ ಆಗಬೇಕೆಂಬ ಹೆಬ್ಬಯಕೆ ಹೊದ್ದ, ಮೇನ ಹೊತ್ತು ಸುತ್ತಾಡಿ ಬಳಲಿ ಬಿದ್ದ. ಸೈತಾನ ತೋಳನಿಗೆ ಅರಿತ ಸಂಗತಿ, ಸೈತಾನ ತೋಳನಿಗೆ ಅರಿತ ಸಂಗತಿ. ಗುಲಾಮ ದೇಶದ ಕುರಿಗಳನ್ನು ಕಬಳಿಸಿದ, ಸೈತಾನ ತೋಳನಿಗೆ ಸೈತಾನ ತೋಳ ಅರಿತ ಸಂಗತಿ, ಗುಲಾಮ ದೇಶದ ಕುರಿಗಳನ್ನು ಕಬಳಿಸಿದ. ಪರದೇಶಿ ಸೈತಾನ ತೋಳ ನರಿಗಳನ್ನು, ಪರದೇಶಿ ಸೈತಾನ ತೋಳ ನರಿಗಳನ್ನು ಕರೆಯಲಿಲ್ಲ, ಕಾಣಲಿಲ್ಲ, ಬೇಡಲಿಲ್ಲ, ಮೇನಾದ್ರೂ ಆಗಬೇಕೆಂಬ, ಏನಾದರೂ ಆಗಬೇಕೆಂಬ ಹೆಬ್ಬೆಗೆ ಹೊದ್ದ. ಮೀನ ಹೊತ್ತು ಸುತ್ತಾಡಿ ಬಳಲಿ ಬಿದ್ದ. ಸ್ವದೇಶಿ ರಕ್ತ ಹೀರಿ, ಸ್ವದೇಶಿ ರಕ್ತ ಹೀರಿ ಮಾಂಸ ತಿಂದು ತೆಗೆದ. ಸ್ವದೇಶಿ ರಕ್ತ ಹೀರಿ ಮಾಂಸ ತಿಂದು ತೆಗೆದ. ತನ್ನದಿಗೆ ಕೊಬ್ಬು ಬಿಗಿದು ಬೀಗಿದ, ತನ್ನೆದೆಗೆ ಕೊಬ್ಬು ಬಿಗಿದು ಬೀಗಿದ. ಹರಿಹರಿ ಎಂದು ಬೇಡುವ ತನ್ನದೇ ತಾಣ, ಹರಿಹರಿ ಎಂದು ಬೇಡುವ ತನ್ನದೇ ತಾಣ. ಕುರಿಮರಿಗಳ ನಿಟ್ಟುಸಿರ ಬಾಣ, ಕುರಿಮರಿಗಳ ನಿಟ್ಟುಸಿರ ಬಾಣ. ಪರಿಪರಿಯಾಗಿ ಚುಚ್ಚಿ ನರಳಿಸಿತು ತೆಗೆಯಿತು ಪ್ರಾಣ, ಪರಿಪರಿಯಾಗಿ ಚುಚ್ಚಿ ನರಳಿಸಿತು ತೆಗೆಯಿತು ಪ್ರಾಣ. ಏನಾದರೂ ಆಗಬೇಕೆಂಬ ಹೆಬ್ಬೆಗೆ ಹೊದ್ದ, ಏನಾದರೂ ಆಗಬೇಕೆಂಬ ಹೆಬ್ಬೆಯಕ್ಕೆ ಹೊದ್ದ. ಮೀನ ಹೊತ್ತು ಸುತ್ತಾಡಿ ಬಳಲಿ ಬಿದ್ದ, ಮೀನ ಹೊತ್ತು ಸುತ್ತಾಡಿ ಬಳಲಿ ಬಿದ್ದ.
ಸೊ ಕೊನೆಗೆ ಅಂತಿಮ ಅಂದರೆ ಅಂತಿಮವಾಗಿ ಹೇಳೋದಾದರೆ ಈ ಸುತ್ತಾಟ ನಿಲ್ಲಿಸ್ತಾನೆ. ನಿಲ್ಲಿಸ್ಬಿಟ್ಟು ಕರ್ತಾರ್ಪುರದಲ್ಲಿ ಒಂದು ಆಶ್ರಮನೇ ಸ್ಥಾಪನೆ ಮಾಡ್ತಾನೆ ನಾನಕ್ಕು. ಆಗ ವಿಚಿತ್ರ ಉಡುಪುಗಳನ್ನ ತೆಗೆದುಬಿಡ್ತಾನೆ, ಏನೇನೋ ಉಡುಪುಗಳು ಹಾಕೋತಾ ಇರ್ತಾನೆ, ತೆಗೆದುಬಿಡ್ತಾನೆ. ಸೊ ಗೃಹಸ್ಥರು ಧರಿಸುವ ಸಾಮಾನ್ಯ ಉಡುಪನ್ನು ಧರಿಸ್ತಾನಂತೆ, ಸಾಮಾನ್ಯರಂತೆ ಜೀವನ ಮಾಡ್ತಾನೆ. ಹೊಲದಲ್ಲಿ ರೈತನಾಗ್ತಾನೆ, ಧಾನ್ಯ ಬೆಳಿತಾನೆ, ಆಶ್ರಮದಲ್ಲಿ ಉಚಿತ ಭೋಜನ ಏರ್ಪಾಟು ಮಾಡ್ತಾನೆ, ಅವನನ್ನು ಕಾಣಲು ಬಂದ ಆಸಕ್ತರಿಗೆ ಉಣಬಡಿಸ್ತಾನೆ. ಅಂದಿನಿಂದಲೇ ಲಂಗರ್ ಪದ್ಧತಿ ಜಾರಿ ಆಯಿತು ಅಂತ. ಈಗ ಎಲ್ಲ ಕಡೆ ಯಾವುದೇ ಗುರುದ್ವಾರಕ್ಕೆ ಹೋದರೂ ಫ್ರೀ ಫುಡ್ ಅಂತ ಹೇಳ್ತೀವಲ್ಲ ನಾವು, ಭೋಜನಾಲಯ, ಅದನ್ನು ಆವಾಗಲೇ ಸ್ಟಾಪ್ ಸ್ಟಾರ್ಟ್ ಮಾಡ್ತಾನಂತೆ. ಅವನ ಮನೆಗೆ ಯಾರು ಬಂದರೂ ಅವನ ಆಶ್ರಮಕ್ಕೆ ಬಂದು ಊಟ ಕ ಹಾಕಿ ಕಳಿಸ್ತಾ ಇರ್ತಾನೆ ಲಂಗರ್ ಪದ್ಧತಿ. ಸೊ ಈಗ ಪ್ರತಿಯೊಂದು ಗುರುದ್ವಾರದಲ್ಲಿ ಇಂದಿಗೂ ಕಾಣಬರುವ ಉಚಿತ ಭೋಜನ ನೀಡುವ ಲಂಗರ್ ಇದೆ. ಇದು ಈ ಲಂಗರ್ ಪದ್ಧತಿಲಿ ಯಾರಿಗೆ ಬೇಕಾದ್ರೂ ಕೊಡ್ಬೋದು, ಊಟ ಮಾಡ್ಬೋದು, ಪ್ರತ್ಯೇಕತೆ ಇಲ್ಲ. ಬ್ರಾಹ್ಮಣರಿಗೆ ಪ್ರತ್ಯೇಕ ಅಡ್ಡಪಂಕ್ತಿ ಅಂತ ಹೇಳ್ತೀವಲ್ಲ, ಅದೆಲ್ಲ ಅಲ್ಲೆಲ್ಲ ಏನಿಲ್ಲ, ಅದು ಕೂಡ ತೆಗೆದು ಬಿಡ್ತಾರೆ ಅವರು. ಸೊ ಅವನು ಹೇಳ್ತಾನೆ, ಇದೆಲ್ಲ ಯಾಕೆ ನೀವು ಮಾಡ್ತೀರಾ ಅಂತ ಕೇಳ್ತಾನೆ. ನೀವು ನಮಗೋಸ್ಕರ ಈಗ ಕೆಲವು ಬ್ರಾಹ್ಮಣರೆಲ್ಲ ಈ ಸಂಪ್ರದಾಯಸ್ಥರಿರ್ತಾರಲ್ಲ, ಅವರೆಲ್ಲ ಬರ್ತಾರೆ, ಬೇ ನಮಗೆ ಸಪ್ರೇಟಾಗಿ ಹಾಕಪ್ಪ, ನೀನು ಯಾಕೆ ನೀ ಎಲ್ಲರ ಜೊತೆಗೂ ಹಾಕ್ತೀಯ, ಅವ್ನು ಕೀಳ್ ಜೊತೆ ಅವ್ನ ಪಕ್ಕದಲ್ಲಿ ಕೂತ್ಕೊಂಡು ನಾನು ಅಸಹ್ಯ ಆಗ್ತದೆ, ಅವನು ಚೆನ್ನಾಗಿ ಇದು ಮಾಡಿರೋದಿಲ್ಲ, ಹಾಗೆ ಹೇಗೆ ಅಂದಾಗ ಆವಾಗ ಅವನು ಒಂದು ಉತ್ತರ ಕೊಡ್ತಾನಂತೆ, ಇತರರು ತಯಾರಿಸಿದ ಆಹಾರದಿಂದ ನಾವು ಮೈಲಿಗೆಗೊಳ್ಳುವುದಿಲ್ಲ, ಆದರೆ ನಮ್ಮ ಕೆಟ್ಟ ಮನಸ್ಸಿನಿಂದ ಮೈಲಿಗೆಗೊಳ್ಳುತ್ತೇವೆ. ಊಟ ಮಾಡಪ್ಪ ಸುಮ್ಮನೆ, ನಮ್ಮ ಕೆಟ್ಟ ಮನಸ್ಸಿದ್ರೆ ಅದರಿಂದ ನಮ್ಮ ಆಹಾರನೂ ಕೆಟ್ಟದಾಗ್ಬಿಡ್ತದೆ ಅಷ್ಟೇ. ನಿನಗೆ ಒಳ್ಳೆ ಮನಸ್ಸಿದ್ರೆ ಅದು ಯಾರು ಬೇಕಾದ್ರೂ ಮಾಡಿದ್ರು ಚೆನ್ನಾಗಾಗ್ತದೆ, ಏನು ತೊಂದರೆ ಇಲ್ಲ, ಊಟ ಮಾಡು ಅಂತ ಹೇಳ್ತಾರಂತೆ. ಸೊ ಈಗ ಹಾಗೆ ಅವರು ಇಬ್ಬರು ಶಿಷ್ಯರು ಅವಾಗ ಸಿಗ್ತಾರೆ ಅವನಿಗೆ, ಒಬ್ಬ ಮಾಲೋ ಅಂತ, ಇನ್ನೊಬ್ಬ ಭಾಗೋ ಅಂತ ಆಯ್ತು. ಸೊ ದೇವರ ಸಾಕ್ಷಾತ್ಕಾರ ಮಾಡಿದ್ರೆ ನಂಬಿಕೆ ಇಟ್ಕೊಡಿದಂತೆ. ಸೊ ಆವಾಗ ದೇಹ ದಂಡಿಸ್ಬಿಟ್ಟು ಎಲ್ಲಾನು ದೇವರ ಸಾಕ್ಷಾತ್ ಎಲ್ಲರೂ ಮಾಡ್ತಾರಲ್ಲ ಈಗ, ಅದನ್ನ ಅವನು ಒಪ್ಪಲ್ಲ ನಾನಕ್ಕು. ಅವನೇನು ಹೇಳ್ತಾನೆ, ದೇಹ ದಂಡಿಸಿ ದೇವರತ್ತ ಒಲಿಸಿಕೊಳ್ಳೋದು ಶ್ರೇಯಸ್ಸಲ್ಲ, ಯಾಕೆಂದ್ರೆ ಆ ದೇಹ ದೇವರ ಗುಡಿಯಾಗಿರುವಾಗ ಅದನ್ನು ದಂಡಿಸಿದರೆ ದೇವರನ್ನು ದಂಡಿಸಿದಂತೆ. ಮನದಾಸೆಯನ್ನು ದಂಡಿಸಬೇಕೇ ವಿನಃ ದೇಹವನ್ನಲ್ಲ. ಮನಸ್ಸನ್ನು ದೇವರ ಮೇಲೆ ಏಕಾಗ್ರತೆಯಿಂದ ಇರಿಸಿ ನಾವು ಎಸಗುವ ಕಾರ್ಯವನ್ನು ಮಾಡಬೇಕು. ಯಾರನ್ನೂ ಹಿಂಸಿಸದೆ ಸರ್ವರಿಗೂ ಸೇವೆಗೈದು ತಾನು ಮಾಡುವ ಕಾ ಯಾವುದೇ ಒಳ್ಳೆಯ ಕಾರ್ಯದಲ್ಲಿ ದೈನ್ಯತೆಯಿಂದ ದೇವರ ಧ್ಯಾನದಲ್ಲಿ ತೊಡಗಿಸಿಕೊಂಡವರ ಮನಸ್ಸು ಪವಿತ್ರವಾಗಿರ್ತದೆ ಮತ್ತು ಅವರು ಪವಿತ್ರರಾಗಿರುತ್ತಾರೆ ಅಂತ. ದೇಹ ದೇಹ ದಂಡನೆ ಏನು ಬೇಕಾಗಿಲ್ಲ, ನೀನು ಮನಸ್ಸನ್ನ ಶುದ್ಧವಾಗಿ ಎಲ್ಲಿಟ್ಕೊಂಡು ಪೂಜೆ ಪುನಸ್ಕಾರಗಳೆಲ್ಲ ಮಾಡಿದ್ರೆ ಸಾಕು. ಯಾಕೆ ನೀನು, ಯಾಕೆಂದ್ರೆ ದೇವ್ ದೇಹನೇ ಒಂದು ದೇವ್ರ ಗುಡಿ ಅಂತ ಹೇಳ್ತಾರಲ್ಲ ಕೆಲವರು, ಅದನ್ನ ಯಾಕೆ ದಂಡಿಸ್ಬೇಕು? ದೇವರಿದ್ದಾನೆ ಅಂತಂದ್ಮೇಲೆ ನೀನು ದಂಡ್ಸೋಕ್ಕೇನು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾನೆ ಆತನು. ಸೊ ಗುರುನಾನಕ್ಕು ಕೇವಲ ಉತ್ತರ ಭಾರತದಲ್ಲೇ ಪ್ರಯಾಣ ಮಾಡಲಿಲ್ಲ, ತಿರುಗಾಟ ಮಾಡಲಿಲ್ಲ, ದಕ್ಷಿಣ ಭಾರತಕ್ಕೂ ಬಂದರು. ದಕ್ಷಿಣ ಭಾರತದಲ್ಲೂ ಪ್ರಮುಖವಾಗಿ ರಾಮೇಶ್ವರ ಎಲ್ಲ ಕಡೆ ಬಂದರು. ಅಲ್ಲೂ ಕೂಡ ಬೇಕಾದಷ್ಟು ಜನರಿಗೆ ಉಪದೇಶ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದ್ರ ವಿಷಯ ತುಂಬ ಇದೆ ಹೇಳುವಂಥದ್ದು, ಅದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿವರೆಗೂ ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೀನಿ. ನಮಸ್ಕಾರ.
ರಾಮ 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 ಎನ್ನುವರು ಕೆಲವರು, ಕುದಾ ಎನ್ನುವರು ಕೆಲವರು ಕೆಲವರು. ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು, ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು, ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ನಾನಕ ಹೇಳುತ್ತಾರೆ, ನಾನಕ ಹೇಳುತ್ತಾರೆ, ದೇವರ ಇಚ್ಛೆ ಪಡೆದಾತ ಅರಿಯುವನು ದೇವರ ರಹಸ್ಯವನು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು.